ಅವರನ್ನ ಗೌರವಿಸಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ.
ಒಂದೇ ವ್ಯವಸ್ಥೆ ಆಳತ್ತೋ, ಅದು ಸರ್ಕಾರವೋ ಅದು ರಾಜನೋ, ಒಬ್ಬನ ಅಥವಾ ಒಂದು ತಂಡದ ಆಳ್ವಿಕೆಗೆ ಒಳಪಟ್ಟರೆ ಅದು ಒಂದು ದೇಶ, ನೇಷನ್ ಅಂತ ಕರಿತೀವಿ ನಾವು. ವಾಸ್ತವವಾಗಿ ಇದು ಹೊರಗಡೆಯ ಮಾನದಂಡ. ಒಂದನ್ನ ಒಂದು ರಾಷ್ಟ್ರ ಅಂತ ಕರೆಯೋದಕ್ಕಿರುವ ಹೊರಗಡೆಯ ಮಾನದಂಡ ಇದು. ಒಂದನ್ನ, ಒಂದು ಪ್ರದೇಶವನ್ನ, ಒಂದು ಭೌಗೋಳಿಕ ಸೀಮೆಯನ್ನ ರಾಷ್ಟ್ರ ಅಂತ ಕರೆಯೋದಕ್ಕೆ ಬೇಕಾದದ್ದು ಅಂತರಂಗದ ಮಾನದಂಡ. ಅದೇ ಆ ಭೌಗೋಳಿಕ ಸೀಮೆಯ ವೈಚಾರಿಕತೆ, ಆ ಭೌಗೋಳಿಕ ಸೀಮೆಯ ತತ್ವ. ಭಾರತವನ್ನು ಶಂಕರರು ಏಕರಾಷ್ಟ್ರಗೊಳಿಸಿದ್ದು ತತ್ವದ ಆಧಾರದಲ್ಲಿ ಅಂತ, ತತ್ವ ಅನ್ನುವ ಸೂತ್ರದ ಆಧಾರದಲ್ಲಿ ಅಂತ. ಸೂತ್ರ ಅಂದ್ರೆ ಹಗ್ಗ, ಕಟ್ಟುವಿಕೆಗೆ ಬೇಕಾದ ಸಾಧನ. ಶಂಕರರು ಇದನ್ನ ಏಕವಾಗಿ ಕಟ್ಟಿದರು. ಚದುರಿ ಅಲ್ಲಲ್ಲಿ ಅಲ್ಲಲ್ಲಿ ಇದ್ದ ಹೂಗಳನ್ನೆಲ್ಲ ಸೇರಿ ಒಂದು ಮಾಲೆಯಾಗಿಸಿದರು. ಅದಕ್ಕೆ ಸಿಕ್ಕ ನೂಲು ಯಾವುದು ಅಂದ್ರೆ ಆ ತತ್ವ. ತತ್ವದಲ್ಲಿ ಹೆಣೆದರು ಅವರು ಇದನ್ನ. ಹಾಗಾಗಿ ಭಾರತ ಅಂತ ಅಂದಾಗ, ಭರತವರ್ಷ ಅಂತ ಅಂದಾಗ, ಯಾವುದು ಭಾರತ ಅನ್ನುವ ಪ್ರಶ್ನೆ ಬಂದಾಗ, ಯಾವಾಗ ನಿಂತು ಮಾತನಾಡುತ್ತೇವೋ ನಾವು, ಆಗ ಇದರ ಭೌಗೋಳಿಕ ಸೀಮೆಯ ಒಳಗೆ ಯಾವುದೆಲ್ಲ ಇದೆಯೋ ಅದು ಭಾರತ ಅಂತ ಹೇಳ್ತೇವಲ್ಲ. ಶಂಕರರು ಕಟ್ಟಿದ್ದು ಈ ಭಾರತವನ್ನಲ್ಲ. ಬದಲಿಗೆ ಅದು ಅನ್ಯಾಕ್ರಾಂತವಾಗಿರಲಿ, ಅದನ್ನು ಯಾರೂ ಆಳ್ತಾ ಇರಲಿ, ಅವರು ಕಟ್ಟಿದ್ದು ತತ್ವ ಭಾರತವನ್ನ. ಅದಕ್ಕೆ ಇಂದಿನ ಭಾರತದ ಸೀಮೆಯನ್ನು ಮೀರಿದ ವ್ಯಾಪ್ತಿ ಇದೆ, ಮೀರಿದ ವ್ಯಾಪ್ತಿ ಇದೆ. ಅಂಥ ಶಂಕರರ ತತ್ವದ ಹಿಂದಿನ ಸಂಸ್ಕಾರ ಏನು ಅಂತ ಮಾತನಾಡಬೇಕು ಅಂತ ನನಗಿರುವ ವಿಷಯ. ಕಜೆಯವರು ಹಳೆಯ ಸಿಟ್ಟೊಂದನ್ನು ನನ್ನ ಮೇಲೆ ತೀರಿಸಿಕೊಳ್ತಾ ಇದ್ದಾರೆ ಅನ್ಸುತ್ತೆ. ಮಟಮಟ ಮಧ್ಯಾಹ್ನ, ಸುಗ್ರಾಸ ಭೋಜನ, ಹೇಳಿ ಕೇಳಿ ಹವ್ಯಕರು, ಉಂಡು ಮಲಗದೇ ಇದ್ರೆ ಅದು ನಮ್ಮ ಲಕ್ಷಣ ಅಲ್ಲ. ಒಂದು ಯಕ್ಷಗಾನ, ಅದರ ಚಂಡೆಯ ಝೇಂಕಾರ, ಇದೆಲ್ಲ ಆದಮೇಲೆ ಅದ್ವೈತ ತತ್ವ ಮಾತಾಡಬೇಕು. ಯಾವ ರಸವೂ ಇಲ್ಲ ಅಲ್ಲಿ ನವರಸಗಳಲ್ಲಿ. ಶೃಂಗಾರ, ವೀರ, ಕರುಣ, ಅದ್ಭುತ, ಹಾಸ್ಯ, ಭಯಾನಕ ಎಂಥದ್ದು ಇಲ್ಲ. ಇರೋದು ಯಾವುದು ಅಂದ್ರೆ ಶಾಂತ. ಮತ್ತೆ ಮಲಗಿಸ್ಲೇಬೇಕು ನಿಮ್ಮನ್ನ ಮಾತನಾಡಿದ್ರೆ ಅಂತ.
ಶಂಕರರ ತತ್ವ ಅಂತ ಅನ್ನುವಾಗ ಕಜೆಯವರು ನಾನು ಶಾಂಕರ ತತ್ವ ಅಂದೆ, ಶಾಂಕರ ಅಂತ ಹಾಕಬೇಕಾ ಅಂತ ಕೇಳಿದರು. ಆಮೇಲೆ ಅವರು ಶಂಕರ ಅಂತ ಹಾಕಿದ್ದಾರೆ ಆಮಂತ್ರಣದಲ್ಲಿ, ಶಂಕರ ತತ್ವಾಧಾರಿತ ಅಂತ. ಬಹಳ ಸೊಗಸಾಗಿದೆ ಅದು. ಈ ತತ್ವ ಎಂಥದ್ದು ಅಂದರೆ, ತತ್ವದ ಹಿಂದಿರುವ ಶಬ್ದ ಆ ತತ್ವವನ್ನು ವಿಶ್ಲೇಷಿಸುತ್ತೆ, ತತ್ವವನ್ನು ವಿವೇಚಿಸುತ್ತೆ. ಆ ತತ್ವ ಏನು ಅಂತ ವಿಶೇಷಣ ಅಂತ ಕರಿತೀವಿ ನಾವು ಅದನ್ನು. ವಿಶೇಷಣ ಅಂತ ಅಂದರೆ ಇದು ಏನು ಅಂತ ಅದು ವಿಶಿಷ್ಟವಾಗಿಸಿ ಹೇಳಬೇಕು. ವಿಶಿಷ್ಟವಾಗಿಸಿ ಅಂದರೆ ಪರ್ಟಿಕ್ಯುಲರ್ ಆಗಿ ಹೇಳಬೇಕು, ಅದು ವಿಶೇಷಣ. ನಿರ್ದಿಷ್ಟವಾಗಿ ಹೇಳಬೇಕು, ಅದು ವಿಶೇಷಣ. ಈ ತತ್ವದ ಹಿನ್ನೆಲೆಯಲ್ಲಿ ಶಂಕರ ಅನ್ನುವ ಶಬ್ದ ಇದೆ. ಶಂಕರರು ಕೊಟ್ಟ ತತ್ವ ಅನ್ನುವ ಅರ್ಥ ಒಂದು, ಆದರೆ ಆ ತತ್ವದ ಸ್ವಭಾವ, ಆ ತತ್ವದ ಸ್ವರೂಪ ಶಂಕರ ಅನ್ನೋದು ಇನ್ನೊಂದು. ಶಂ ಕರ ಅನ್ನುವ ಎರಡು ಶಬ್ದಗಳು. ಶಂ ಅಂದರೆ ಒಳಿತು ಅಂತ ಅರ್ಥ, ಕರ ಅಂದರೆ ಉಂಟು ಮಾಡುವಂಥದ್ದು ಅಂತ ಅರ್ಥ. ಒಳಿತು ಮಾಡುವ ತತ್ವ. ತತ್ವವನ್ನು ಸ್ವಲ್ಪ ಕೆಳಗಿಳಿಸಿ ಇವತ್ತು ಅದಕ್ಕೆ ಬಳಕೆ ಆಗ್ತಾ ಇರುವ ಇನ್ನೊಂದು ಶಬ್ದದೊಂದಿಗೆ ಹೋಲಿಸಿ ನೋಡಬೇಕು. ಸಿದ್ಧಾಂತ ಅಂತ ಬಳಸ್ತೀವಿ ನಾವು ಇವತ್ತು. ಸಿದ್ಧಾಂತ ಅನ್ನುವ ಮೂಲಾರ್ಥ ಬೇರೆ, ಆದರೆ ಇವತ್ತು ಸಿದ್ಧಾಂತ ಅಂತ ಬಳಸೋದು ಯಾವುದನ್ನ ಅಂತ ಅಂದ್ರೆ, ಒಂದು ಪ್ರತ್ಯೇಕವಾದ ವಿಚಾರಧಾರೆಯನ್ನ ಸಿದ್ಧಾಂತ ಅಂತ ಕರಿತೇವೆ. ಅಂಥ ಸಿದ್ಧಾಂತದಲ್ಲಿ ಹಿಂಸೆಯೇ ಒಂದು ಸಿದ್ಧಾಂತ ಆಗಬಹುದು, ಕೊಲ್ಲುವುದೇ ಒಂದು ಸಿದ್ಧಾಂತ ಆಗಬಹುದು, ನಿರ್ನಾಮವೇ ಒಂದು ಸಿದ್ಧಾಂತ ಆಗಬಹುದು. ಆದರೆ ಈ ಸಿದ್ಧಾಂತ ಇದೆಯಲ್ಲ, ಇದು ಶಂಕರ ಸಿದ್ಧಾಂತ, ಇದು ಒಳಿತು ಮಾಡುವ ಸಿದ್ಧಾಂತ. ಹಾಗಾಗಿಯೇ ಈ ಸಿದ್ಧಾಂತವನ್ನ ಭಾರತದ ಉದ್ದಗಲದಲ್ಲಿ ವ್ಯಾಪಕವಾಗಿ ಹರಡುವಾಗ ಶಂಕರರ ಕೈಯಲ್ಲಿ ಖಡ್ಗವಿಲ್ಲ, ಶಂಕರರ ಹಿಂದೆ ಖಡ್ಗ ಹಿಡಿದ ಸೇನೆ ಇಲ್ಲ, ಕತ್ತಿಯ ಮೊನೆಯಲ್ಲಿ ಊರಿದ ಸಿದ್ಧಾಂತ ಅಲ್ಲ ಇದು. ಕತ್ತಿಯ ಮೊನೆಯಲ್ಲಿ ಊರಿದ ಸಿದ್ಧಾಂತ ಅಲ್ಲ ಇದು. ಇದರ ಗುರಿ ಹೇಗೆ ಶಂ ಆಗಿದೆಯೋ, ಇದನ್ನ ಬಳಕೆಗೆ ತಂದ ವಿಧಾನ ಕೂಡ ಶಂ. ಒಳಿತಾಗಬೇಕು, ಒಳಿತಿನ ಸಾಧನದೊಂದಿಗೆ ಒಳಿತಾಗಬೇಕು, ಒಳಿತಿನ ದಾರಿಯಲ್ಲಿಯೇ ಒಳಿತಾಗಬೇಕು. ಗುರಿ ಮುಖ್ಯ, ದಾರಿಯಲ್ಲ ಅಂತ ಒಂದು ಚಿಂತನೆ. ಒಳಿತಿನ ಗುರಿಯನ್ನ ತಲುಪುವಾಗ ದಾರಿ ಕೆಡುಕಾಗಬೇಕಾದೀತು ಅಂತ ಕೃಷ್ಣ ಹೇಳ್ತಾನೆ.
ಆದರೆ ಶಂಕರರು ದ್ವಾಪರ ಕಳೆದು ಕಲಿಯುಗದಲ್ಲಿ ಅಂದು ಕೃಷ್ಣ ಹೇಳಿದ ತತ್ವವನ್ನ ಮತ್ತೊಮ್ಮೆ ಜಗಜ್ಜಾಹೀರುಗೊಳಿಸುವಾಗ, ಜನಮಾನಸದಲ್ಲಿ ಮತ್ತೊಮ್ಮೆ ಪ್ರತಿಷ್ಠಾಪಿತವಾಗಿಸುವಾಗ ಅದು ಯುದ್ಧದ ಪೂರ್ವಾಂಗವೂ ಅಲ್ಲ ಮತ್ತು ಯುದ್ಧದ ಯೋಧನಿಗೆ ಹೇಳಿದ್ದೂ ಅಲ್ಲ. ಹಾಗೆ ತಣ್ಣಗಿನ ಭಾಷೆಯಲ್ಲಿ, ತಂಪಾದ ದಾರಿಯಲ್ಲಿ ಅತ್ಯಂತ ತಂಪಿನ ಒಂದು ತತ್ವವನ್ನು ಬೋಧಿಸಿದರು. ಅದಕ್ಕೆ ಅದ್ವೈತ ತತ್ವ ಅಂತ ಹೆಸರು. ಅದ್ವೈತ ತತ್ವ ಅಂತ ಒಂದು ಸಿದ್ಧಾಂತ ಅಲ್ಲ, ಸನಾತನ ಸಿದ್ಧಾಂತ ಯಾವುದು ಅಂದ್ರೆ ಅದು ಅದ್ವೈತ ಸಿದ್ಧಾಂತ. ಏನು ಹಾಗಂದ್ರೆ? ಎರಡಿಲ್ಲದ ಸಿದ್ಧಾಂತ. ಏನು ಹಾಗಂದ್ರೆ ಎರಡಿಲ್ಲದ್ದು ಅಂದ್ರೆ ಭೇದವಿಲ್ಲದ ಸಿದ್ಧಾಂತ. ನಾನು ಬೇರೆ ನೀನು ಬೇರೆ ಅಲ್ಲ, ಅದು ಬೇರೆ ಇದು ಬೇರೆ ಅಲ್ಲ, ಅವನು ಬೇರೆ ಇವನು ಬೇರೆ ಅಲ್ಲ, ಎಲ್ಲವೂ ಒಂದು ಅಂತ ಹೇಳುವ ಸಿದ್ಧಾಂತ. ಒನ್ನೆಸ್, ಎಲ್ಲವೂ ಒಂದು ಅಂತ ಹೇಳುವ ಸಿದ್ಧಾಂತ. ಯಾವ ಕಮ್ಯುನಿಸಂ ಇಂಥದ್ದೊಂದು ಸಮಾನತೆಯ ಭಾವವನ್ನ ಬಿತ್ತೋದಕ್ಕೆ ಸಮರ್ಥ ಆಗಿದೆ ಅಂತ ಹೇಳಿ, ಯಾವ ಸಿದ್ಧಾಂತಕ್ಕೂ ಸಾಧ್ಯವಾಗದ್ದು ಅದು ಶಂಕರರು ಕೊಟ್ಟ ಅದ್ವೈತ ಸಿದ್ಧಾಂತ, ಏಕತೆಯ ಸೂತ್ರ, ಸಮಾನತೆಯ ಉಪದೇಶ. ಅಂಥ ಸಿದ್ಧಾಂತದ ಹಿನ್ನೆಲೆಯಲ್ಲಿ, ಅಂಥ ತತ್ವದ ಹಿನ್ನೆಲೆಯಲ್ಲಿ ಇರುವ ಸಂಸ್ಕಾರವಾದರೂ ಏನು? ಶಂಕರ ತತ್ವಾಧಾರಿತವಾದ ಆ ಸಂಸ್ಕಾರ ಏನು ಅಂತ ಅಂದ್ರೆ ಅದೇ ಯಾವುದು ಅಂದ್ರೆ ಏಕತ್ವ, ಸಮಾನತೆ, ಸರ್ವತ್ರ ಸಮದರ್ಶನ ಅಂತ ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ. ಒಂದು ಸ್ಥಿತಿಯನ್ನ ಮನಸ್ಸು ತಲುಪಿದರೆ, ಒಂದು ಹಂತಕ್ಕೆ ಬುದ್ಧಿ ಪ್ರಬುದ್ಧವಾದರೆ ಅವನೇನಾಗುತ್ತಾನೆ ಅಂದ್ರೆ ಸರ್ವತ್ರ ಸಮದರ್ಶನ, ಎಲ್ಲೆಡೆಯಲ್ಲಿ ಅವನಿಗೆ ಸಮವೇ ಕಾಣಿಸುತ್ತೆ, ವಿಷಮ ಕಾಣಿಸುವುದಿಲ್ಲ, ವಿಷಮತೆ ಕಾಣಿಸುವುದಿಲ್ಲ, ಅವನಿಗೆ ಮೇಲು ಕೀಳು ದೃಗ್ಗೋಚರವಾಗುವುದಿಲ್ಲ, ಅವನು ಯಾವುದನ್ನೂ ಕ್ಷುದ್ರವೆಂದುಕೊಳ್ಳಲಾರ. ಸೃಷ್ಟಿಯ ಕಣಕಣದಲ್ಲೂ ಸೃಷ್ಟಿಯ ಸಮಸ್ತದಲ್ಲೂ ಇರುವ ಭಗವತ್ ತತ್ವವನ್ನು ಅನುಸಂಧಾನ ಮಾಡೋದಕ್ಕೆ ಸಾಧ್ಯವಾಗತ್ತೆ. ಇದು ಅದ್ವೈತ ತತ್ವ, ಇದು ಅದ್ವೈತ ತತ್ವದ ಸಂದೇಶ ಅಂತ ಆದರೆ ಇದನ್ನು ಕೊಡುವುದು ಯಾವುದೋ ಅದು ಇದರ ಸಂಸ್ಕಾರ ಆಗಬೇಕು. ಸಂಸ್ಕಾರ ಅನ್ನುವಲ್ಲಿ ಕ್ರಿಯೆ ಇದೆ, ಕಾರ ಅಂತ ಇದೆಯಲ್ಲ ಅದರಲ್ಲಿ ಅದು ಕ್ರಿಯೆ, ಕರ್ಮ.
ಈ ಕ್ರಿಯೆ ತಾನಾಗಿ ಉಂಟಾಗೋದಿಲ್ಲ, ಅದನ್ನು ಮಾಡಬೇಕಾಗತ್ತೆ. ಜಗತ್ತಿನಲ್ಲಿ ಯಾವ ಕ್ರಿಯೆಯೂ ತಾನಾಗಿ ಉಂಟಾಗೋದಿಲ್ಲ, ಅದನ್ನ ಮಾಡಿದಾಗ ಮಾತ್ರ ಕ್ರಿಯೆ ಉಂಟಾಗೋದು. ಅಂಥದ್ದೊಂದು ಕ್ರಿಯೆ ಸಂಸ್ಕಾರ ಅಂತ ಅಂದ್ರೆ. ಆದರೆ ಈ ಕ್ರಿಯೆಗೂ ಮತ್ತೊಂದು ಅಂಶ ಸೇರಿದೆ, ಸಮ್ ಅಂತ. ಸಮ್ ಅನ್ನೋದು ಸೇರಿದೆ. ಕ್ರಿಯೆ ಎಲ್ಲವೂ ಸಂಸ್ಕಾರ ಅಲ್ಲ, ನಿರ್ದಿಷ್ಟವಾದ ಯಾವುದೋ ಕ್ರಿಯೆ, ಯಾವುದೋ ಒಂದಿಷ್ಟು ಕ್ರಿಯೆಗಳು ಸಂಸ್ಕಾರಗಳಾಗುತ್ತವೆ. ಏನದು ಹಾಗಂದ್ರೆ? ಅಂದ್ರೆ ಸರಿಪಡಿಸೋದು ಅಂತ ಅರ್ಥ. ಸಂಸ್ಕಾರ ಅನ್ನೋದಕ್ಕೆ ಉದ್ದವಾದ ವ್ಯಾಖ್ಯಾನಗಳು ಬೇಕಿಲ್ಲ. ಏನದು ಸಂಸ್ಕಾರ ಅಂದ್ರೆ ಸರಿಪಡಿಸುವುದು, ದುರಸ್ತಿ ಕಾರ್ಯ, ರಿಪೇರಿ ಮಾಡೋದು ಅಂತ ಅರ್ಥ ಅಷ್ಟೇ. ಹಾಗಿದ್ರೆ ಈ ದುರಸ್ತಿ ಮಾಡೋದು, ರಿಪೇರಿ ಮಾಡೋದು ಅನ್ನೋದು ಯಾವಾಗ ಹುಟ್ಟುಕೊಳ್ಳುತ್ತೆ? ಯಾವಾಗ ಒಂದು ವಸ್ತು ಹಾಳಾಗಿದೆಯೋ ಆವಾಗ ಬರೋ ಕ್ರಿಯೆ ಅದು. ಸರಿ ಇರುವ ಕಾರನ್ನ ರಿಪೇರಿ ಮಾಡೋದು ಅಂತ ಒಂದಿಲ್ಲ, ಅದು ಹಾಳಾಗಬೇಕು. ಹಾಳಾಗೋದು ಅಂದ್ರೆ ಏನು? ಮಗುವಿಗೆ ಕಾರು ಹಾಳಾಗಿದೆ, ಹಾಗಾಗಿ ಹೋಗೋದಕ್ಕಾಗೋದಿಲ್ಲ ಅಂದ್ರೆ ಮಗುವಿಗೆ ಅರ್ಥ ಆಗೋಲ್ಲ. ಬಣ್ಣ ಹಾಗೇ ಇದೆ, ನಾಲ್ಕು ಚಕ್ರವೂ ಕಾಣ್ತಾ ಇದೆ, ನುಜ್ಜುಗುಜ್ಜಾಗಿಲ್ಲ, ಸ್ಟೀರಿಂಗು ಅಲ್ಲೇ ಇದೆ, ಮತ್ತೆ ಕಾರು ಹಾಳಾಗಿದೆ ಅಂತ ಅಪ್ಪ ಹೇಳಿದ್ರೆ ಏನು ಅಂತ ಗೊತ್ತಾಗೋದಿಲ್ಲ. ಬಣ್ಣ ಗೆಟ್ಟರೂ ಕಾರು ಓಡುತ್ತೆ, ಯಾವುದಿಲ್ಲದೆ ಇದ್ರೆ ಕಾರು ಓಡೋದಿಲ್ಲ. ಅಂದ್ರೆ ಯಂತ್ರ ಕೆಟ್ಟರೆ ಕಾರು ಓಡೋದಿಲ್ಲ ಅಂತ. ಹಾಳಾಗೋದು ಅಂದ್ರೆ ಅದರ ಒಳಗಿನ ಯಂತ್ರ ಇದೆಯಲ್ಲ, ಯಾವುದು ಕಾರನ್ನ ನಡೆಸತ್ತೋ ಅದು ತನ್ನ ಕಾರ್ಯವನ್ನ ಮಾಡದಂತೆ ಆದಾಗ ಹಾಳಾಯಿತು ಅಂತ ಕರಿತೇವೆ ನಾವು ಅದನ್ನು. ಹಾಳಾಯಿತು ಅಂದ್ರೆ ಅಷ್ಟೇ, ಅದು ಅದರ ಕಾರ್ಯವನ್ನ ಮಾಡ್ತಾ ಇಲ್ಲ. ಯಾವಾಗ ಅದು ತನ್ನ ಕಾರ್ಯವನ್ನ ಮಾಡುವಲ್ಲಿ ವಿಫಲವಾಯಿತೋ, ಅಸಮರ್ಥವಾಯಿತೋ, ಆಗ ಅದನ್ನ ಮತ್ತೆ ಸಮರ್ಥವಾಗಿಸುವ ಒಂದು ಕ್ರಿಯೆ ಹುಟ್ಟುಕೊಳ್ಳುತ್ತೆ, ಸರಿಪಡಿಸುವುದು ಅಂತ. ಹಾಗಂದ್ರೆ ಏನು? ಅದು ಮೊದಲು ಯಾವ ಸ್ಥಿತಿಯಲ್ಲಿತ್ತೋ, ಯಾವ ಕಂಡೀಷನ್ನಲ್ಲಿತ್ತೋ ಆ ಸ್ಥಿತಿಗೆ ಅದನ್ನ ಮತ್ತೆ ತರುವುದು ಅಂತ. ಕಾರಿನ ಯಂತ್ರ ಓಡುವಂತೆ ಇತ್ತು, ಕಾರನ್ನ ಓಡಿಸುವಂತೆ ಇತ್ತು, ಅದಾಗದಂತಾಯಿತು, ಮತ್ತೆ ಓಡಿಸುವಂತೆ ಮಾಡಿ ಕಾರು ದುರಸ್ತಿ ಆಯಿತು. ಸಂಸ್ಕಾರ ಅಂದ್ರೆ ಇಷ್ಟೇ. ಈ ಮನುಷ್ಯ ದೇಹ ಇದು ಏನನ್ನೋ ಮಾಡುವಲ್ಲಿ ಸಮರ್ಥವಾಗಿತ್ತು.
ಅದು ಈಗ ಅದನ್ನ ಮಾಡ್ತಾ ಇಲ್ಲ ಅಂತ ಆಯ್ತು. ಅಂದರೆ ಅದು ಅದರ ಕಂಡೀಷನ್ನನ್ನ, ಸ್ಥಿತಿಯನ್ನ, ಅವಸ್ಥೆಯನ್ನ ಕಳೆದುಕೊಂಡಿದೆ ಅಂತ ಆಯ್ತು. ಆಗ ಇದು ಹಾಳಾಗಿದೆ. ಎಲ್ಲಿ ಸ್ವಾಮಿ ಹಾಳಾಗಿದೆ? ಬಣ್ಣ ಮೊದಲಿಗಿಂತ ಹೊಳಿತಾ ಇದೆ, ಕೂದಲು ಹೊಳಿತಾ ಇದೆ, ಬಟ್ಟೆ ಮೊದಲಿಗಿಂತ ಸಮೃದ್ಧ. GDP ದೇಶದ ಮಾತ್ರ ಅಲ್ಲ, ನಮ್ಮದು ಏರಿದೆಯಲ್ಲ. ಹಾಗಿದ್ದಾಗ ಹಾಳಾಗಿದ್ದೇನು ಅಂದ್ರೆ ಅದು ಮಗುವಿನ ನೋಟ ಅಂತ. ಹೊರಗಿನದ್ದಲ್ಲ ಹಾಳಾಗಿದೆಯೋ ಇಲ್ಲವೋ, ಒಳಗಿನದ್ದೇನಾಗಿದೆ, ಒಳಗಿನ ಯಂತ್ರ ಏನಾಗಿದೆ ಅಂತ. ಅದು ಯಾವುದು ಅಂದ್ರೆ ಒಳಗಿನ ಜೀವ, ಅದು ಸರಿ ಇದೆಯಾ ಅಂತ ವಿಷಯ. ಜೀವ ಸರಿ ಇರೋದು ಅಂದ್ರೆ ಏನು? ಜೀವ ಇದೆಯಲ್ಲ, ಉಸಿರಾಡ್ತಾ ಇದೀನಲ್ಲ, ಸರಿ ಇದೇನೆ ಅಂದ್ರೆ ಅದಲ್ಲ. ಜೀವ ಸರಿ ಇರೋದು ಅಂತ ಅಂದ್ರೆ ಅದು ಅದರ ಗಮ್ಯಕ್ಕೆ ಹೋಗಿ ಬರುವಂತೆ ಆಗಬೇಕು. ಕಾರು ಸರಿ ಇರೋದು ಅಂದ್ರೆ ಅಂದುಕೊಂಡಲ್ಲಿಗೆ ಕಾರು ಹೇಗೆ ಸಾಗಬೇಕೋ ಹಾಗೆ ಜೀವ ಅದು ಎಲ್ಲಿಗೆ ಸಾಗಬೇಕೋ, ಎಲ್ಲಿಗೆ ತಲುಪಬೇಕೋ ಆ ಕಾರ್ಯ ಆಗ್ತಾ ಇದೆಯಾ? ಹಾಗಿದ್ರೆ ಇದು ಸರಿ ಇದೆ. ಅದಾಗುತ್ತಾ ಇಲ್ವಾ? ಹಾಗಿದ್ರೆ ಇದು ಕೆಟ್ಟಿದೆ. ಎಲ್ಲಿಗೆ ಹೋಗಬೇಕು ಜೀವ? ಹವ್ಯಕಕ್ಕೆ ಬರಬೇಕು ಅನ್ಸಿದೆ, ಜೀವಕ್ಕೆ ಬಂದಿದ್ದೀವಲ್ವಾ? ಎದ್ದು ಸ್ವಲ್ಪ ಮಂತ್ರಿ ಮಾಲಿಗೆ ಹೋಗೇ ಮನೆಗೆ ಹೋಗೋಣ ಅನ್ಕೊಂಡ್ರೆ ಹೋಗುತ್ತಲ್ಲ ಜೀವ. ಅಂದ್ರೆ ಅದಲ್ಲ, ಜೀವ ಹೋಗಬೇಕಾದದ್ದು ಪರಮಾತ್ಮನ ಮಡಿಲಿಗೆ. ಪರಮಾತ್ಮನ ಮಡಿಲಿಗೆ ಅಂದ್ರೆ ಎಲ್ಲ ಸತ್ತೋದ ಮೇಲೆ ಎಲ್ಲೋ ಹೋಗ್ತೀವಿ ಅಂತ ಹೇಳ್ತೀವಲ್ಲ, ಅದಲ್ಲ. ನಿತ್ಯ ನಿತ್ಯ ಬೆಳಗಿನಿಂದ ಸಂಸ್ಕಾರದ ಮಾತುಗಳು ನಡೆದಿವೆ. ಸಂಧ್ಯಾವಂದನೆಯಿಂದ ಆರಂಭ ಮಾಡಿ ಸಂಧ್ಯಾವಂದನೆಗೆ ಕುಳಿತರೆ ಆಗಬೇಕಾದದ್ದೇನು ಅಂದ್ರೆ ಜೀವ ಹೋಗಿ ದೇವರನ್ನ ತಲುಪಿ ಮಾತನಾಡಿಸಿ ಸಾನ್ನಿಧ್ಯದ ಸುಖವನ್ನ ಅನುಭವಿಸಿ ಕೆಳಗಿಳಿದು ಬರಬೇಕು. ಅದು ಸಂಧ್ಯಾವಂದನೆ. ಹಾಗಾಗುತ್ತಾ ಇಲ್ವಾ? ಹಾಗಿದ್ರೆ ಇದು ಕೆಟ್ಟಿದೆ. ಹಾಗಿದ್ರೆ ಅದು ಕೆಟ್ಟಿದೆಯಾ? ಸರಿಪಡಿಸುವ ಒಂದು ಕ್ರಿಯೆ ಬೇಕು. ಅದು ಶಂಕರ ತತ್ವಾಧಾರಿತ. ಯಾವುದೇ ಸತ್ಕ್ರಿಯೆಗಳನ್ನು ಅವರು ನಿರಾಕರಿಸಲಿಲ್ಲ, ಅವರು ನಿಷೇಧಿಸಲಿಲ್ಲ. ಈ ಎಲ್ಲ ಕ್ರಿಯೆಗಳಿಗೆ ಒಂದು ಸ್ವರೂಪ ಕೊಟ್ಟರು. ಇದರ ಗುರಿ ಏನು ಅಂತ ಹೇಳಿದರು. ಈ ಎಲ್ಲ ಕ್ರಿಯೆಗಳನ್ನು ಅವರು ಒಪ್ಪಿದರು ಅಂತ. ಚಿತ್ತಸ್ಯ ಶುದ್ಧಯೇ ಕರ್ಮ ಅಂತ ಕರೆದರು. ಈ ಎಲ್ಲ ಕರ್ಮಗಳನ್ನ ಮಾಡಿ, ಕೆಲಸಗಳನ್ನ ಮಾಡ್ತಾ ಹೋಗಿ ಸರಿಯಾದ ಕ್ರಮದಲ್ಲಿ ಇದು ನಿಮ್ಮ ಚಿತ್ತವನ್ನ ಶುದ್ಧಿಗೊಳಿಸುತ್ತೆ. ಯಾವ ಕರ್ಮ ಅಂದ್ರೆ ಮಾಡುವ ಎಲ್ಲ ಕರ್ಮಗಳು ಅಂತ. ಪುರೋಹಿತರನ್ನ ಕರೆಸಿಕೊಂಡು ಬಂದು ಮಾಡುವ ಕರ್ಮಗಳು ಅಂತ ಮಾತ್ರ ಅರ್ಥ ಅಲ್ಲ, ಅದಲ್ಲ ಅಂತಲ್ಲ. ಅದು ಆದರೆ ಎಲ್ಲ ಕ್ರಿಯೆಗಳು ಕೂಡ ಇದೆ ಅಂತ, ಚಿತ್ತಶುದ್ಧಿಗೆ ಬೇಕಾಗುವ ಕರ್ಮಗಳು ಅಂತ. ಯಾವುದದು? ನೋಡ್ತೀವ, ಈ ನೋಡುವಿಕೆ ಚಿತ್ತವನ್ನು ಶುದ್ಧಿಗೊಳಿಸಬೇಕು. ಕಿವಿಯಲ್ಲೇನನ್ನೋ ಕೇಳ್ತೀವ, ಅದು ಚಿತ್ತವನ್ನು ಶುದ್ಧಿಗೊಳಿಸಬೇಕು. ಚರ್ಮಕ್ಕೇನೋ ಒಂದು ಸ್ಪರ್ಶ ಆಗತ್ತಾ, ಅದು ಚಿತ್ತವನ್ನು ಶುದ್ಧಿಗೊಳಿಸಬೇಕು. ಎಲ್ಲವೂ ಆಡುವ, ನೋಡುವ ಯಾವೆಲ್ಲ ಕ್ರಿಯೆಗಳಿದೆಯೋ ಇವೆಲ್ಲವೂ ಅಂತರಂಗವನ್ನು ಶುದ್ಧೀಕರಿಸ್ತಾ ಹೋಗಬೇಕು. ಅಂತರಂಗವನ್ನು ಶುದ್ಧೀಕರಿಸೋದು ಅಂದ್ರೆ ಏನು? ಬಟ್ಟೆ ಕೊಳೆಯಾಗಿದೆ, ಪಾತ್ರೆ ಕೊಳೆಯಾಗಿದೆ, ಗೋಡೆ ಕೊಳೆಯಾಗಿದೆ ಅಂತ ಅಂದ್ರೆ ಆ ಕೊಳೆಗೆ ಒಂದು ವ್ಯಾಖ್ಯಾನ ಇದೆ. ಮೈ ಕೊಳೆಯಾಗಿದೆ ಅನ್ನೋದಕ್ಕೂ ಪಾತ್ರೆ ಕೊಳೆಯಾಗಿದೆ ಅನ್ನೋದಕ್ಕೂ ವ್ಯತ್ಯಾಸ ಇದೆ. ಇವೆಲ್ಲ ಗೊತ್ತಾಗುತ್ತೆ ಈ ಕೊಳೆಗಳೇನು ಅಂತ. ಮನಸ್ಸು ಕೊಳೆಯಾಗಿದೆ ಅಂದ್ರೆ ಏನು? ಅದಕ್ಕೊಂದು ಭೌತಿಕ ಆಕಾರವೇ ಇಲ್ಲ, ಕೊಳೆಯಾಗೋದೆಲ್ಲಿಂದ? ಯಾವುದಕ್ಕೆ ಭೌತಿಕ ಅಸ್ತಿತ್ವ ಇದೆಯೋ ಅದು ಮಾತ್ರ ಕೊಳೆಯಾಗೋದಕ್ಕೆ ಸಾಧ್ಯ, ಅದರ ಮೇಲೆ ಧೂಳು ಕೂರೋದಕ್ಕೆ ಸಾಧ್ಯ, ಅದು ಮಾತ್ರ ಕೊಳೆಯೋದಕ್ಕೆ ಸಾಧ್ಯ, ಅದು ಮಾತ್ರ ಮಲಿನವಾಗೋದಕ್ಕೆ ಸಾಧ್ಯ. ಭೌತಿಕವಾದ ಅಸ್ತಿತ್ವ ಇರದ ಮನಸ್ಸೊಂದು, ಅಂದ್ರೆ ಆಕೃತಿ ಇರದ ಮನಸ್ಸು ಕೊಳೆಯಾಗೋದು ಹೇಗೆ ಅಂತ ಅಂದ್ರೆ ದುರ್ಭಾವಗಳಿಂದಾಗಿ. ಭಾವದುಷ್ಟವಾದರೆ ಮನಸ್ಸು ಕಶ್ಮಲದಿಂದ ಕೂಡಿದಂತಾಗತ್ತೆ. ಹಾಗಾಗಿ ಅಂತರಂಗದ ಶುದ್ಧಿ ಅಂದ್ರೆ ಏನು ಅಂತ ಅಂದ್ರೆ ಮನಸ್ಸಿನ ಸುತ್ತ ಇರುವ ದುರ್ಭಾವಗಳನ್ನು ಕಿತ್ತು ಹಾಕುವುದು, ಆ ಸ್ಥಳದಲ್ಲಿ ಸದ್ಭಾವಗಳನ್ನು ಬೆಳೆಸಿಕೊಳ್ಳೋದು. ಮನಸ್ಸಿನ ದುರ್ಭಾವಗಳನ್ನು ಕಳೆದು ಮನಸ್ಸಿಗೆ ಸದ್ಭಾವಗಳನ್ನು ತುಂಬುವ ಕ್ರಿಯೆಗಳೆಲ್ಲ ಯಾವುದಿದೆಯೋ ಬದುಕಿನಲ್ಲಿ ಅವೆಲ್ಲವೂ ಶಂಕರ ತತ್ವಾಧಾರಿತವಾದ ಸಂಸ್ಕಾರಗಳೇ. ಅದು ಹಲವು ವಿಧ, ಅದು ಒಂದಲ್ಲ, ಅದು ಎರಡಲ್ಲ, ಅದು ನೂರು. ಅದು ವ್ಯಕ್ತಿಗಿಂತ ವ್ಯಕ್ತಿಗೆ ಭಿನ್ನವಾಗಬಹುದು, ಅದು ಪ್ರದೇಶಕ್ಕಿಂತ ಪ್ರದೇಶಕ್ಕೆ ಭಿನ್ನವಾಗಬಹುದು. ಆದರೆ ನಮ್ಮ ಪೂರ್ವಜರು ಸರಳ ಸೂತ್ರದಲ್ಲಿ ಹೇಳಿದ್ರ ಸಂಸ್ಕಾರ ಯಾವುದು? ಮನುಷ್ಯತ್ವಂ ಮುಮುಕ್ಷತ್ವಂ ಮಹಾಪುರುಷ ಸಂಶ್ರಯ, ಮೂರೇ. ಶಂಕರ ತತ್ವಾಧಾರಿತವಾದ ಸಂಸ್ಕಾರ ಎನ್ನುವ ಕ್ರಿಯೆ ಯಾವುದು ಅಂದರೆ ಮೂರು: ಮನುಷ್ಯತ್ವ, ಮುಮುಕ್ಷತ್ವ, ಮಹಾಪುರುಷ ಸಂಶ್ರಯ. ಮೊದಲು ಮನುಷ್ಯರಾಗಿ ಅಂತ. ಮನುಷ್ಯರಾಗಿ ಅಂದ್ರೆ ಅರ್ಥ ಏನು? ಮನುಷ್ಯರಾಗಿಲ್ಲ ಅಂತ. ಮನುಷ್ಯರಂತೆ ಕಾಣ್ತಾ ಇದ್ದೇವೆ, ಆದರೆ ಮನುಷ್ಯರಾಗಿಲ್ಲ.
ಮನುಷ್ಯರಂತೆ ಕಾಣ್ತಾ ಇದೆ, ಒಳಗೆ ತುಂಬಿರೋದು ಕ್ರೂರ ಮೃಗಗಳು. ಶಂಕರರು ಹೇಳಿದ್ರು ಶಿವನಿಗೆ, ಮಾಗಚ್ಛ ತ್ವಂ ಇತಸ್ತತಃ ಗಿರಿಶಭೋ ಮಯ್ಯೇವ ವಾಸಂಕುರು. ಶಿವನಿಗೆ ಹೇಳ್ತಾರೆ, ಅತ್ತ ಇತ್ತ ಹೋಗಬೇಡ ಬೇಟೆಯಾಡೋದಕ್ಕೆ ಅಂತ. ಕಿರಾತ ರೂಪಿ ಶಿವನಿಗೆ ಬೇಟೆಯಾಡಬೇಕಲ್ವ ಶಿವನೇ, ನಿನಗೆ ಬೇರೆ ಕಡೆಗೆ ಯಾಕೆ ಹೋಗ್ತಿ? ಇಲ್ಲೇ ಇದೆ ಕ್ರೂರ ಮೃಗಗಳು ನನ್ನೊಳಗೆ, ಇಲ್ಲೇ ವಾಸ ಮಾಡು. ಕಾಡಿಗೆ ಹೋಗಿ ಯಾಕೆ ಪ್ರಾಣಿಗಳನ್ನ ಕೊಲ್ತಿ, ನನ್ನೊಳಗಿನ ಕ್ರೂರ ಮೃಗಗಳನ್ನ ಕೊಲ್ಲು ಅಂತ ಹೇಳ್ತಾರೆ ಶಂಕರರು. ಅಂದರೆ ಮನುಷ್ಯ ಇಲ್ಲ ಇಲ್ಲಿ, ಮನುಷ್ಯನಂತೆ ಕಾಣುವ ಹುಲಿ, ಮನುಷ್ಯನಂತೆ ಕಾಣುವ ನರಿ, ಅವೇ ಇರೋದು. ಹಾಗಾಗಿ ಮನುಷ್ಯತ್ವಂ, ಮನುಷ್ಯರಾಗಬೇಕು. ಯಾಕೆ ಮನುಷ್ಯರಾಗಬೇಕು? ಏನಾಗತ್ತೆ ಪ್ರಾಣಿಗಳಂತೆ ಇದ್ರೆ ಏನಾಗತ್ತೆ? ಅವಕ್ಕೂ ರುಚಿ ಇದೆ, ಅವಕ್ಕೂ ಅಭಿರುಚಿ ಇದೆ, ನಮ್ಮಂತೆ ಅನುಭವಿಸ್ತವೆ ಅವು ಸುಖವನ್ನ. ಮತ್ತ್ಯಾಕೆ ಇನ್ನೊಂದು ಮನುಷ್ಯತ್ವದ ಹರಕೆ ನಿಮಗೆ? ಪ್ರಾಣಿಗಳಂತೆ ಬದುಕಿ ಅಂದ್ರೆ ಇಲ್ಲ, ಮನುಷ್ಯ ಮಾಧವನಾಗಬೇಕು, ಹಾಗಾಗಿ ಮನುಷ್ಯನಾಗಬೇಕು. ನಾವೇಕೆ ಮನುಷ್ಯರಾಗಬೇಕು ಅಂದ್ರೆ ನಾವು ಮಾಧವರಾಗಬೇಕಿದೆ. ಅದಾಗಬೇಕು ಅಂದ್ರೆ ಮೊದಲು ಮನುಷ್ಯರಾಗಬೇಕು. ಮುಮುಕ್ಷತ್ವ ಅದೇ ಅದು. ಕಟ್ಟಿ ಹಾಕಿಕೊಂಡಿರುವೆ ನಿನ್ನನ್ನ ಬಿಡಿಸಿಕೋ. ಮೋಕ್ಷ ಅಂದ್ರೆ ಅದೇ ಬಿಡುಗಡೆ. ಬಂಧನದಲ್ಲಿದ್ದಿ ಬಿಡಿಸಿಕೋ, ಅಲ್ಪನಾಗಿದ್ದಿ ವಿಸ್ತಾರನಾಗು, ಕ್ಷುದ್ರನಾಗಿದ್ದಿ ಮಹತ್ತಾಗು, ವಿಸ್ತಾರವಾಗು ಅಂತ, ಬೆಳಿ ಅಂತ, ದೊಡ್ಡದಾಗು ಅಂತ. ಅದು ಮಾಧವನಾಗೋದು ಅಂತ. ಹಾಗಾಗಿ ಮೊದಲದು ಮನುಷ್ಯನಾಗುವ ಕ್ರಿಯೆ, ಎರಡನೆಯದ್ದು ಮಾಧವನಾಗುವ ಕ್ರಿಯೆ. ಇದಾಗಬೇಕು ಅಂದ್ರೆ ಏನಾಗಬೇಕು? ಮೂರನೆಯದ್ದು ಮಹಾಪುರುಷ ಸಂಶ್ರಯ, ಮಹಾಪುರುಷರನ್ನ ಆಶ್ರಯಿಸು ಅಂತ, ದೊಡ್ಡವರನ್ನ ಆಶ್ರಯಿಸು ಅಂತ. ಯಾರು ದೊಡ್ಡವರು? ಮಾನವ ಜನಾಂಗದ ಬಹಳ ದೊಡ್ಡ ಜಿಜ್ಞಾಸೆ ಇದು, ಯಾರು ದೊಡ್ಡವರು ಅಂತ. ಕಾಲ ಕಾಲಕ್ಕೆ ಯಾರೋ ದೊಡ್ಡವರಾಗುತ್ತಾರೆ. ಅರಿವಿದ್ದವ ದೊಡ್ಡವ ಅಂತ ಒಂದು ಕಾಲ ಇತ್ತು, ಜ್ಞಾನಿ ದೊಡ್ಡವ ಇಲ್ಲ, ಆಳುವವ ದೊಡ್ಡವ ಅಂತ ಆಯ್ತು, ರಾಜ ದೊಡ್ಡವ. ನಾವು ಬದುಕ್ತಾ ಇರುವ ಕಾಲ ಹೇಳುತ್ತೆ ದುಡ್ಡಿದ್ದವ ದೊಡ್ಡವ. ಮೇವ ಸಮರ್ಥವು.
ಧನ್ಯವಾದಗಳು. ನಿನ್ನೊಳಮನೆಯ ನೋಡು ಅಲ್ಲಿಹುದು ರಗಳೆ, ಬಿನ್ನಾಣಗೈದಿಹುದು ತನ್ನೆಲ್ಲ ಸಾಧ್ಯತೆ. ಸನ್ನಿಹಿತನಾಗು ನೀ ದೇವ ಪುರುಷನಲ್ಲಿ, ಶಾಂಕರ ತತ್ವವೋ ಅದು ನಿಜದಿ ಪುನರ್ವಸುವೆ, ಶಾಂಕರ ತತ್ವವೋ ಅದು ನಿಜದಿ ಪುನರ್ವಸುವೆ ಎಂಬಂತಹ ಮಾತುಗಳನ್ನು ನಮ್ಮೆದುರು ಬಿಚ್ಚಿಟ್ಟಂತಹ ಶಾಂಕರ ತತ್ವಾಧಾರಿತ ಸಂಸ್ಕಾರ ಎನ್ನುವ ಕುರಿತು ತಮ್ಮ ವಿಚಾರಧಾರೆಯನ್ನು ಹರಿಸಿದಂತಹ ವಿದ್ವಾನ್ ಜಗದೀಶ್ ಶರ್ಮಾ ಸಂಪಾಯವರಿಗೆ ಧನ್ಯವಾದಗಳು. ಇದೀಗ ಈ ನಡುವೆ ಮಹಾಸಭೆಯ ಪ್ರಧಾನ ಕಾರ್ಯದರ್ಶಿಗಳು ಚಿತ್ರಕಲಾ ಸ್ಪರ್ಧೆಯ ನಿರ್ಣಾಯಕರಾಗಿ ಬಂದಂತಹ ಶ್ರೀ ಉದಯ ಕೃಷ್ಣಜಿ ಅವರಿಗೆ ಪುಟ್ಟ ನೆನಪಿನ ಕಾಣಿಕೆಯನ್ನ ಕೊಟ್ಟು ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.